ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಅಲ್ಲ, ಮಾನ ಮರ್ಯಾದೆ ಬೇಡ. ಏನು ನಿಮ್ಗೇನು ಪರ್ಮನೆಂಟಾಗಿ ಬರ್ಕೊಬಿಡಿ, ಸಿದ್ದರಾಮಯ್ಯನ ಬರ್ಕೊಬಿಡೈತಾ? ಏಯ್ ಸಾಯ ಗಂಟ ನೀನೇ ಸಿ ಎಮ್ ಸಿ ಎಮ್ ಕುತ್ಕೊಬಿಡು ಅಂದ್ಬಿಟ್ಟು ಮಾನ ಮರ್ಯಾದೆ ಯಾರು ಕುತ್ಕೊಳ್ಳಲ್ಲ.
ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಸಿ ಎಂ ಸ್ಥಾನದಲ್ಲಿ ಮುಂದುವರಿಕೆ.
ಅಧಿಕಾರ ದುಡ್ಡಿದೆ, ಏನು ಬೇಕಂದ್ರೆ ಸಾಧಿಸ್ಬೋದು ಅನ್ನೋ ಇದೊಂದು ಉದಾಹರಣೆ ಅಷ್ಟೇ.
ನೀನು ಮಾಡಿರೋ ಅಲ್ಕ ಕೆಲಸಕ್ಕೆ ನೀನು ಕೊಡಲೇಬೇಕದು.
ಎಲ್ಲರಿಗೂ ಬಿಟ್ಟಿ ಭಾಗ್ಯ ಇಟ್ಕೊಂಡು ಊರ ದುಡ್ಡೆಲ್ಲ ತಿನ್ಕೊಂಡಿದ್ದು ಏನು ಬೇಕಾಗಿತ್ತು? ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಮಾಡಿಕೊಂಡು ಇದು ಅನ್ಯಾಯನೇ.
ಸೀಟಲ್ಲಿ ಕುಂತ್ಕೊಂಡೇ ನಾವು ತನಿಖೆ ಮಾಡಿದ್ರೆ ಅದು ಆಗದಿರೋ ಕೆಲಸ ಎಲ್ಲ ಇವ್ರದ್ದೇ ಕೈವಾಡ ಆಗಿರುತ್ತೆ.
ಈ ಮುಖ್ಯಮಂತ್ರಿ ಬ ಒಂಥರ ಬಂಡೆತನ ತೋರಿಸ್ತಾ ಇದ್ದಾರೆ.
ಡಿನೋಟಿಫಿಕೇಶನ್ ಅಂದಮೇಲೆ ಎಲ್ಲರಿಗೂ ಕಾನೂನು ಒಂದೇ ಅಲ್ವಾ? ಸಿದ್ದರಾಮಯ್ಯನಿಗೊಂದು ಬೇರೆ, ಅವ್ರಿಗೊಂದು ಬೇರೆ ಅಲ್ಲ. ಸಣ್ಣ ಪುಟ್ಟ ಯಾವುದೋ ಈಗ ಎಲ್ಲ ಮಿನಿಸ್ಟ್ರುಗಳು ತಪ್ಪು ಮಾಡಿರ್ತಾರೆ, ಎಲ್ಲ ಎಮ್ ಎಲ್ ಎಗಳು ತಪ್ಪು ಮಾಡ್ತಾರೆ, ಎಲ್ಲ ಎಂ ಪಿಗಳು ತಪ್ಪು ಮಾಡ್ತಾರೆ. ಡಿನೋಟಿಫಿಕೇಷನ್ ಜಾಗನ ಯಾರಾದ್ರು ಹಾಕಿದ್ದಾರೆ, ಪ್ರತಿಯೊಬ್ಬ ಮುಖ್ಯಮಂತ್ರಿ ಅಂತಲ್ಲ, ಒಬ್ಬ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಅವ್ನು ರಾಜೀನಾಮೆ ಕೊಡಬೇಕು, ಅವ್ನು ಅರೆಸ್ಟ್ ಆಗಲೇಬೇಕು. ಇದು ತತ್ವ, ಇದು ಕಾನೂನು ಸಂವಿಧಾನಬದ್ಧವಾಗಿರಬೇಕು. ಇಲ್ಲ ನಾನು ಕೊಡಲ್ಲ, ನಾನು ಮಾಡಿಲ್ಲ, ನೀನು ಅವತ್ತು ಮಾಡದೇ ಇರ್ಬೋದು, ಅವತ್ತು ಕರೆಕ್ಟಾಗಿದೆ. ಕಾಂಗ್ರೆಸ್ಗೆ ಬಂದಮೇಲೆ ನೀನು ಹಾಳಾಗೋದೆ. ಜೆ ಡಿ ಎಸ್ಸಲ್ಲಿದ್ದಾಗ ಕರೆಕ್ಟಾಗಿದ್ದೆ ನೀನು. ಇವಾಗ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬಂದಮೇಲೆ ಹಾಳಾಗೋಗಿದ್ದು. ಸಿದ್ದರಾಮಯ್ಯ ನಿನ್ನೆ ಮೊನ್ನೆ ಕಾಂಗ್ರೆಸ್ ನೋಡೋರೆ, ನಾವೆಲ್ಲ ಹುಟ್ಟು ಕಾಂಗ್ರೆಸ್ಸಿಗರೇ. ಇವತ್ತು ನಮ್ಮ ಕಾಂಗ್ರೆಸ್ಸೇ ಬೇಡ ಅಂತ ಇದೀವಿ ನಾವೇ. ಏನಕ್ಕಂದರೆ ಕಾಂಗ್ರೆಸ್ ಸರ್ಕಾರ ಬಂದು ಹಾಳು ಮಾಡಿ ಇಟ್ಟಾಯ್ತು ಹಿಂದೂಗಳಿಗೆ. ಹಿಂದೂಗಳಿಗೆಲ್ಲ ಹಿಂದೂಗಳಿಗೆ ಏನ್ರಿ ಮಾಡಿಟ್ಟಿದ್ದೀರಾ? ಹಿಂದೂಗಳಿಗೆ ಏನು ಕೊಟ್ಟಿದ್ದೀರಾ ನೀವು? ಹಿಂದೂಗಳಿಗೆಲ್ಲ ಮುಸ್ಲಿಂ ಓಲೈಕೆ. ಇವಾಗಲೇ ಪೇಪರಲ್ಲಿ ಬಂದಿದೆಯಲ್ಲ, ನಮ್ಗೆ ಹಿಂದೂಗಳು ಓಟ್ ಬೇಡ, ಮುಸ್ಲಿಂ ಅವ್ರದ್ದೇ ಸಾಕು ಅಂದಮೇಲೆ ಹಂಗಾದ್ರೆ ಅವ್ರಿಗೆ ಬಾಯ್ಬಿಟ್ಟು ಹೇಳಿ, ಮುಸ್ಲಿಂ ಅವ್ರು ಸಾಕು, ಹಿಂದೂಗಳು ಓಟ್ ಬೇಡ ನಮ್ಗೆ ಬೇಡ ಅಂತೇಳಿ. ಮನೆ ಮನೆಗೆ ಹೋದರೆ ಚಪ್ಪಲಿ ತೊಗೊಂಡು ಹೊಡಿತಾರೆ ನೆಕ್ಸ್ಟ್ ನಮಗೆ. ಒಬ್ಬ ಕಾರ್ಯಕರ್ತರು ಹೋಗಿ ನಾವು ಕಾಂಗ್ರೆಸ್ ಓಟ್ ಹಾಕಿ ಅಂದರೆ ಕ್ಯಾಕರ್ಸ್ ಉಗಿತಾರೆ. ಇವರು ಬೇಡ ಅಂದಮೇಲೆ ಬೇಡ ಬಿಡಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡದೆ ಉತ್ತಮ.
ಇದೊಂಥರ ಚಿಕ್ಕ ಮಕ್ಳ ಆಟ ಥರ ಮಾಡಿಟ್ಕೊಂಡವ್ರೆ. ಏ ನಾನು ಬಿಡಲ್ಲ, ನಾನು ಕೊಡಲ್ಲ ಅಂದರೆ ಕೋರ್ಟ್ ಆರ್ಡ್ರ್ ಮೂಲಕ ಬಂದ್ರೇ ಇದು ನಡೆಯೋದು. ಕೋರ್ಟ್ ಆರ್ಡ್ರಿಂದ ಆದರೆ ಅದಕ್ಕಾದ್ರೂ ತಲೆ ಬಾಗ್ತಾರ ಏನು ನೋಡಬೇಕು ಅಷ್ಟೇ.
ರಾಜೀನಾಮೆ ಕೊಡಬೇಕು, ಕೊಡಬೇಕು ಸರ್. ರಾಜೀನಾಮೆ ರಾಜೀನಾಮೆ ಕೊಟ್ಟರೆ ನ್ಯಾಯಕ್ಕೆ ಬೆಲೆ, ಹಾಂ, ಮತ್ತು ಜನಕ್ಕೆ ಒಳ್ಳೆ ಮೆಸೇಜ್ ಹೋಗುತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ಬರೋ ಮುಂದಿನ ಪೀಳಿಗೆಗೆ ಒಳ್ಳೆ ಮೆಸೇಜ್ ಇರೋದಿಲ್ಲ. ಹಾಗಾಗಿ ನ್ಯಾಯ ಕೊಡ್ಬೇಕು ಸರ್ ಅವ್ರು ಸಿದ್ದರಾಮಯ್ಯ.
ಸೂಕ್ತ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ತನಿಖೆ ಆಗ್ಬೇಕಾದ್ರೆ ಅದು ರಾಜೀನಾಮೆ ಕೊಡಬೇಕು. ತನಿಖೆ ಎಫ್ I R ಆದಮೇಲೆ ಅವ್ರ ಸೀಟಲ್ಲಿ ಇದ್ದು ನಾವು ತನಿಖೆ ಮಾಡೋಕ್ಕಾಗಲ್ಲ ಅವರು. ಯಾಕೆ ಸೀಟಿಗೆ ರಿಸೈನ್ ಕೊಟ್ಬಿಟ್ಟು ಅವರು ಆಮೇಲೆ ತನಿಖೆ ಮಾಡಿಸ್ಬೇಕು. ಸಿ ಸೀಟಲ್ಲಿ ಕುಂತ್ಕೊಂಡೇ ನಾವು ತನಿಖೆ ಮಾಡಿದ್ರೆ ಅದು ಆಗದಿರೋ ಕೆಲಸ ಎಲ್ಲ ಇವ್ರದ್ದೇ ಕೈವಾಡ ಆಗಿರುತ್ತೆ. ಸರ್ಕಾರನೇ ಇವ್ರು ಇರುವಾಗ ಎಲ್ಲ ಥರನೂ ಇವರೇ ಮಾಡ್ತಾರೆ. ಅದರಿಂದ ಅವರು ರಿಸೈನ್ ಕೊಡೋದು ಸೂಕ್ತ.
ನೂರಕ್ಕೆ ನೂರು ಪರ್ಸೆಂಟ್ ಕೊಡಬೇಕು. ಯಾಕೆ ಇದೇ ಥರ ಡಿ ನೋಟಿಫಿಕೇಶನ್ ಆದಾಗ ಯಡಿಯೂರಪ್ಪರಿಗೆ ಯಾವ ಥರ ಹೇಳಿ ಕೊಡಿಸಿದ್ರು ಅಲ್ಲ, ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಅಲ್ಲ, ಮಾನ ಮರ್ಯಾದೆ ಬೇಡ. ಏನು ನಿಮ್ಗೇನು ಪರ್ಮನೆಂಟಾಗಿ ಬರ್ಕೊಬಿಡಿ, ಸಿದ್ದರಾಮಯ್ಯನ ಬರ್ಕೊಬಿಡೈತಾ? ಏಯ್ ಸಾಯ ಗಂಟ ನೀನೇ ಸಿ ಎಮ್ ಸಿ ಎಮ್ ಕುತ್ಕೊಬಿಡು ಅಂದ್ಬಿಟ್ಟು ಮಾನ ಮರ್ಯಾದೆ ಯಾರು ಕುತ್ಕೊಳ್ಳಲ್ಲ. ನೀನು ಮಾಡಿರೋ ಅಲ್ಕ ಕೆಲಸಕ್ಕೆ ನೀನು ಕೊಡಲೇಬೇಕದು. ನಾನು ಕೊಡಲ್ಲ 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 ಅನ್ನೋಕ್ಕೆ ನೀನು ಯಾರು ಕೊಡಲ್ಲ ಅನ್ನೋ ಕೊಡೋ ಕೊಡ್ಸೋರು ಬರ್ತಾರೆ, ಕೊಡಿಸ್ತಾರೆ ನಿನಗೆ. ಏನು ಹೇಳು, ನೀನು ಮಾಡೋ ಅಲ್ಕಾಗಿ ಏನು ಒಳ್ಳೆ ಕೆಲಸ ಮಾಡಿದೆ ಇವತ್ತು ನಿನಗೆ ಈ ಥರ ಆಗ್ತಾ ಇರೋ ನೀನು ಮಾಡೋ ಕರ್ಮಗಳು ಇವತ್ತು ನಿನಗೆ ತೋರಿಸ್ತಾ ಇರೋದು. ಇವತ್ತು ನೀನು ಹಿಂದೂ ಅದು ಗಣೇಶನ ಇವತ್ತು ಹಿಂದೂ ದೇವ್ರುಗಳಿಗೆ ಎಷ್ಟು ಅಪಮಾನ ಮಾಡಿದ್ಯಾ ನೀನು ಸಿದ್ದರಾಮಯ್ಯ, ಎಷ್ಟು ಹಿಂದೂ ದೇವ್ರುಗಳ್ಗೆ ಅಪಮಾನ ಮಾಡಿದ್ಯಾ ನೀನು. ಗಣೇಶನ್ ತೊಗೊಂಡೋಗಿ ವ್ಯಾನಲ್ಲಿ ಕುಣ್ಸಿದ್ಯಾ ನೀನು, ಜೈಲಲ್ಲಿ ಹಾಕ್ದಂಗೆ ಗಣೇಶನಿಗೆ ಅಲ್ವಾ? ಇವತ್ತು ಅದೇ ಶಾಪ ನಿನಗಿದೆ, ನೀನು ಇವತ್ತು ಜೈಲಲ್ಲಿ ಅದೇ ಕೂತ್ಕೋಬೇಕು ನೀನು.
ಏನು ಗಣೇಶನ ಕೆರೆಗೆ ಬಿಟ್ರು ಹೋದ, ನೀನು ಕುತ್ಕೊಬೇಕಾಗುತ್ತೆ. ಸಿದ್ದರಾಮಯ್ಯ ಕುತ್ಕೊಳ್ಳೇಬೇಕು ಜೈಲಲ್ಲಿ, ಆಯ್ತಾ? ನೀನು ಯಾವುದು ಒಳ್ಳೆ ಕೆಲಸ ಮಾಡಿಲ್ಲ, ನೀನು ಮಾಡಿರೋದೆಲ್ಲ ಬರೀ ಬ ಬ- ಬ- ಭ್ರಷ್ಟ ಕೆಲಸನೇ. ನೀನು ಬಡವ್ರ ಬಗ್ರಿಗೂ ಒಳ್ಳೇದು ಮಾಡಿಲ್ಲ. ಇಂಥ ಕೆಟ್ಟ ದುಷ್ಟನ್ನೆಲ್ಲ ಒಗ್ದು ಏನ್ ಹೊಡೆದು ಕಳ್ಸ್ಬೇಕು ಅಂತ ಗೊತ್ತಿಲ್ಲ. ಮನೆ ಬಾಗ್ಲಿಗೆ ಬಂದು ಸಿಕ್ ಸಿಕ್ಕಿದ್ರೆ ಹೊಡೆದು ಕಳ್ಸ್ಬೇಕು ಕಾಂಗ್ರೆಸ್ ಅವ್ರು ಓಟ್ ಕೇಳಕ್ಕೆ ಬಂದರೆ.